ನಮಸ್ಕಾರ ವೀಕ್ಷಕರೇ, ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪಂಡಿತ್ ವಿಷ್ಣು ಪ್ರಸಾದ್ ಗುರುಜಿ ಮಾತನಾಡ್ತಿರೋದು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಪ್ರೀತಿ ಪ್ರೇಮ ಅನ್ನೋದು ಒಬ್ಬ ಮನುಷ್ಯನ ಒಂದು ಜೀವನದಲ್ಲಿ ಅತಿ ಮುಖ್ಯವಾದಂಥ ಒಂದು ಕೆಲವೊಂದು ಭಾವನೆಗಳು, ಸರಿನಾ? ಆ ಒಂದು ಭಾವನೆಯಲ್ಲಿ ಯಾರೋ ಅಪ್ಪಿತಪ್ಪಿ ಯಾರನ್ನೋ ಇಷ್ಟಪಟ್ಟಿರ್ತಾರೆ. ನೀವೊಂದು ಹುಡುಗಿಯನ್ನು ಇಷ್ಟಪಟ್ಟಿರ್ತೀರಿ ಅಥವಾ ಹುಡುಗನನ್ನು ಇಷ್ಟಪಟ್ಟಿರ್ತೀರಿ, ಆಯಿತಾ? ಆ ಒಂದು ಪ್ರೀತಿಯನ್ನು ಅವ್ರ ಹತ್ರ ಹೇಳ್ಕೋಬೇಕು ಅಂತ ನಿಮ್ಮ ಒಂದು ಮನಸ್ಸಿರುತ್ತೆ. ಬಟ್ ಅದನ್ನು ಆ ಪ್ರೀತಿಯನ್ನು ಒಂದು ಅವರ ಬಳಿ ಹೋಗಿ ಮಾತಾಡಲಿಕ್ಕೆ ನಿಮಗೆ ಧೈರ್ಯ ಇರೋದಿಲ್ಲ. ಮತ್ತು ಹೇಳಿದ್ರೆ ಏನು ಅನ್ಕೋತಾರೆ ಅನ್ನೋಕ್ಕಂಥ ಒಂದು ಭಯಗಳು, ಆಯಿತಾ? ಅದನ್ನೆಲ್ಲ ಬಿಟ್ಟಾಕಿ ವೀಕ್ಷಕರೇ, ಸರಿನಾ? ನಿಮ್ಮ ಮುಂದೆ ಇವತ್ತು ನಾನು ಒಂದು ಸರಳ ತಂತ್ರವನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೇನೆ. ಕೇವಲ ಒಂದು ಲವಂಗದಿಂದ ನೀವು ಇಷ್ಟಪಟ್ಟಂತಹ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವರನ್ನು ಕ್ಷಣಮಾರ್ಧದಲ್ಲೇ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳೋಕ್ಕಂಥ ವಿಧಾನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಏನಪ್ಪ ಮಾಡೋದಂದರೆ ವೀಕ್ಷಕರೇ, ಒಂದು ಲವಂಗ ತಗೋಬೇಕಾಗತ್ತೆ, ಆಯಿತಾ? ಈ ಒಂದು ಪ್ರಯೋಗವನ್ನು ಭಾನುವಾರ ಮಧ್ಯಾಹ್ನ ಮಾಡಬೇಕಾಗತ್ತೆ. ಒಂದು ಲವಂಗವನ್ನು ತಗೊಂಡು ಆ ಒಂದು ಲವಂಗವನ್ನು ನಿಮ್ಮ ಬಾಯಲ್ಲಿ ಇಟ್ಕೋಬೇಕಾಗತ್ತೆ. ನನ್ನ ಡಿಸ್ಪ್ಲೇನಲ್ಲಿ ಕಾಣ್ತಾ ಇದೆಯಲ್ಲ, ನಿಮ್ಮ ನಾಲಿಗೆ ಮೇಲೆ ಆ ಒಂದು ಲವಂಗವನ್ನು ಇಟ್ಟು, ಆಯಿತಾ? ನೀವು ಇಷ್ಟಪಟ್ಟಂಥ ಹುಡುಗಿಯ ಹೆಸರಾಗಿರ್ಬೋದು, ಹುಡುಗನ ಹೆಸರಾಗಿರ್ಬೋದು, ಆಯಿತಾ? ಒಂದು ರಾಮು ಅಂತ ಫಾರ್ ಎಕ್ಸಾಂಪಲ್ ನಾವು ತಗೊತೇವೆ, ಆಯಿತಾ? ಅವರ ಹೆಸರನ್ನು 201 ಬಾರಿ ನೀವು ಸ್ಫಟನೆ ಮಾಡಬೇಕಾಗತ್ತೆ. 201 ಬಾರಿ ಸ್ಫಟನೆ ಮಾಡಿ, ಆಯಿತಾ? ಓಂ ಕ್ಲೀಂ ಕ್ಲೀಂ ಕಾಮಾಖ್ಯ ದೇವಿಯೇ ವಶಂ ವಶಂ ಸ್ವಾಹ, ಈ ಒಂದು ಮಂತ್ರವನ್ನು ಆ ಒಂದು ಹೆಸರು ಮುಖಾಂತರವಾಗಿ ನೀವು ಮಂತ್ರವನ್ನು ಸ್ಫಟನೆ ಮಾಡಿ ನೋಡಿ ವೀಕ್ಷಕರೇ. ಅದೇ ದಿನದಂದು ಅವರಾಗೆ ಬಂದು ನಿಮ್ಮ ಪ್ರೀತಿ ವಿಚಾರವನ್ನು ಅವರಾಗೆ ಬಂದು ನಿಮ್ಮ ಹತ್ರ ಮಾತಾಡಬೇಕು. ಅವರು ಸಂಪೂರ್ಣವಾಗಿ ನಿಮ್ಮಂತೆ ವಶ ಆಗಿರ್ತಾರೆ, ನೀವು ಹೇಳ್ದಂಗೆ ಕೇಳಿರ್ತಾರೆ. ಒಂದು ರಾಮಬಾಣದಂತೆ ಈ ಒಂದು ಪ್ರಯೋಗ ನಿಮಗೆ ವರ್ಕ್ ಆಗ್ತದೆ ವೀಕ್ಷಕರೇ, ಮಾಡಿ ನೋಡಿ. ಇನ್ನೂ ಹೆಚ್ಚಿನ ಕೆಲವೊಂದು ಸಮಸ್ಯೆಗಳು ನಿಮಗೆ ಯಾವುದೇ ರೀತಿಯ ಬಗೆಹರಿಲಿಲ್ಲ ಅಂದರೆ ಡಿಸ್ಪ್ಲೇನಲ್ಲಿ ಕಾಣುತ್ತಿರತಕ್ಕಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು, ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.